ಬಹಳ ಹೊತ್ತಿನಿಂದ ಮಳೆರಾಯನ ಒಂದು ಕೃಪೆಯಿಂದ ತಾವೆಲ್ಲ ಶಾಂತಿಯಿಂದ ಕುಳಿತ ಈ ಒಂದು ಮನೋರಂಜನೆ ಕುಸ್ತಿ. ಹೌದಾ?
ಹೌದೌದೌದೌದೌದೌದೌದು.
ನೋಡ್ರಿ ಹಂಗ ಹೆಂಗದ ಅಲ್ಲಿ ನಾವು ಆ ರೀತಿಯಾಗಿ ಮಾಡ್ತಿದ್ದೆ ನೋಡಿ.
ಆ
ಖತರ್ನಾಕ್.
ಆಹಾ, ಶಬಾಷ್ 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 ಶಬಾಷ್.
ಕಮಾನ್ ಬಾಬಾ.
ಹಗ್ಗ ಹುಲಿಯ, ಹೌದು ಹುಲಿಯ.
ಹೌದಾ?
ಶಬಾಷ್. ಬಾರೆ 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 ಬಾರೆ.
ಏ ಮಹೇಂದ್ರ
ಬಾಬಾ ಲಾಡಿಯವರು ವಿಜಯಶಾಲಿಗಳಾಗಿದ್ದಾರೆ.
बाबा लाडी
ಬಾಬಾ.
ನಡ್ರಿ ಹೋಗ್ರಿ. ಏ ಬಿಡ್ರಿ ಅವ್ರ ಒಳಗೆ ಬಿಡ್ರಿ ಬರ್ರು.
ಭೀಮಾ,
ಇವ್ರು
बाबा लाडी विजय.
ಕುಸ್ತಿಗೆ ಒಂದ್ ಡಾಲ 1000 ರೂಪಾಯಿ ಜನ.
ಹೋರಿ 16 ನಂಬರ್ ಬಿಡ್ರಿ ಅವ್ರೊಳಗೆ
ಹಾ, ಏಕ್ ಮಿನಿಟ್ ಏಕ್ ಮಿನಿಟ್ ಏಕ್ ಮಿನಿಟ್ ಏಕ್ ಮಿನಿಟ್ ಏಕ್ ಮಿನಿಟ್. ಹಾ ಹಾ,
ಒಂದ್ ಡಾಲ 1000
ಕಳ್ಸ್ರಿ ಬಡ ಬಡ.
ಒಂದ್ ಡಾಲ 1000 ರೂಪಾಯಿ ಐತಿ.
ರೂಪಾಯಿ ಐತಿ ಕುಸ್ತಿಗೆ.
ಹಾ, ಏರ್ಟೆಲ್ ಫೈಬರ್ ಇಂಡಸ್ಟ್ರಿ ಒಂದ್ ಡಾಲ 1000 ರೂಪಾಯಿ. ಇಲ್ಲಿ 1000 ರೂಪಾಯಿ ಇಲ್ಲಿ ಕೊಡ್ತಾರೆ ಸಂಜೆ ಪೂಜಾರಿ ಅವರು.
ಶ್ರೀಶೈಲ ಶ್ರೀಶೈಲ್ ಚಿಂಚಣಿ ಒಳಗೆ ಹೋಗ್ರಿ.
अहो, बाबा लाडीसाठी खिशात हात घाला सर्वांनी.
ಹಾ
ಕುಬೇರ್ ಮಿರಾಜ್ ಒಳಗೆ ಹೋಗ್ರಿ. ಸುನಿಲ್ ಕರವತೆ, ಕುಮಾರ್ ಮಸರಗೊಪ್ಪಿ ಒಳಗೆ ಹೋಗ್ರಿ.
हापसी पत्रकार मित्र नोंद घ्या, मनोरंजन कुस्तीमध्ये बाबा लाडी हा पैलवान हापसी डावावरती विजयी झाला.
ಏ ಭೀಮಾ, ಏ ಏ ಭೀಮಾ, ಓ ಸರ್, ಏ ಭೀಮಾ, ಭೀಮಾ ಉದ್ಗಟ್ಟಿ, ಏ ಭೀಮಾ ಉದ್ಗಟ್ಟಿ,
ಕಳಿ ಹೋಗ್ರಿ ಒಳಗೆ ಹೋಗ್ರಿ. ಈಗ ನಿಮ್ದ ಅವ್ರ್ ಜೋಡಿ ಕಳ್ಸ್ರಿ ಬ್ರದರ್ ಬಂದ್ ಬಂದಿಲ್ಲ.
ಹಾ, ಇಲ್ಲ.
ಈ ಬಾಬಾ ಲಾಡಿನ ಸಾಗರ್ ಇಸಲ್ಕರ್ಜ ತರ್ಸಿದ.
ಹಾ, ಈ ನಾವ ಹಲೋ ಎಲ್ಲರ ಗಮನಕ್ಕೆ ದಯವಿಟ್ಟು ಸ್ವಲ್ಪ ಶಾಂತ ರೀತಿಯಿಂದ ಕೇಳ್ರಿ.
बाबा लाडी आप बाहर से घुमिये बाबा लाडी जी.
ಈ ಬಾಬಾ ಲಡಿನ ನಾವ್ ತರ್ಸದ್ದು ಹೋದ್ ಸಲ ತಾಪನ್ ತರಿಸಿದ್ದು, ಈ ಸಲ ತರಬೇಕಾದ.